ಕಾಳಿ ಮೈನಾ ಗಿ ಹಾಯ ಗುರ ಹೇ ಕಳೀ ಮಹಿ ಗಿ ಗೌರ ಮೈನಾ ಮಾಜಿ ಗೋ ಕಳೀ ಮಹಿ ಗೋ ಹೇ ಕಳಿ ಮೈನಾ ಗ್ರ अनमैना मैना बाह हाय घोडे मैना अनमैना बाए दाहिला जाइना ताई मैना नदै घर मैना माझी हाय घोडे बाबी मैना नादाई घर ಮೈನಾ ಮಾಜಿ ಹಾ ಗೋ ರೇ ಕಳೀ ಮಹಿ ಗೋ ರೈನಾ ಮಾಜಿ ಮೈನಾ ಮಾಜಿ ಗೋ ಕಳೀ ಮಹನಾ ಗೋಡೆ ಉಗುವ ಲಗ ನಾರಾಯಗ ಲಗ